ಗಂಗಾವತಿ ತಾಲೂಕು ವ್ಯಾಪ್ತಿಯ ನಗರ ಮತ್ತು ಗ್ರಾಮೀಣ ಭಾಗಗಳಲ್ಲಿ ಧೂಳೆಬ್ಬಿಸುತ್ತಾ ಓಡಾಡುತ್ತಿರುವ ಕಂಕರ್, ಮರಂ ಹಾಗೂ ಮರಳು ಸಾಗಾಣಿಕೆ ಲಾರಿಗಳು ವೇಗಕ್ಕೆ ಕಡಿವಾಣ ಇಲ್ಲದಂತಾಗಿದೆ. ಲಾರಿಗಳ ವೇಗ ನಿಯಂತ್ರಣಕ್ಕೆ ಸಂಚಾರಿ ಪೊಲೀಸರು ಹಾಗೂ ಆರ್ಟಿಒ ಅಧಿಕಾರಿಗಳು ಕಡಿವಾಣ ಹಾಕದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಗ್ರಾಮೀಣ ಭಾಗದ ಕ್ರಷರ್ಗಳಿಂದ ಮಿತಿಮೀರಿದ ಭಾರ ಹೊತ್ತುಕೊಂಡು ಅತಿ ವೇಗದಲ್ಲಿ ಸಂಚರಿಸುವ ಈ ಲಾರಿಗಳಿಗೆ ಯಾವುದೇ ನಂಬರ್ ಪ್ಲೇಟ್ಗಳು ಇಲ್ಲ. ಅಪಘಾತವಾದರೂ ಯಾರ ಮೇಲೆ ದೂರು ನೀಡಬೇಕು ಎಂಬ ಗೊಂದಲ ಸಾರ್ವಜನಿಕರಲ್ಲಿ ಮೂಡಿದೆ. ನಿಯಮದಂತೆ ಮರಳು, ಕಂಕರ್, ಮರಂ ಹಾಗೂ ಬೂದಿಯನ್ನು ಸಾಗಿಸುವ ಟಿಪ್ಪರ್ಗಳು ಮೇಲು ಹೊದಿಕೆ ಮುಚ್ಚಿಕೊಂಡು ಸಾರ್ವಜನಿಕ ವಾಹನ ಸಂಚಾರರಿಗೆ ತೊಂದರೆಯಾಗದಂತೆ ಸಾಗಬೇಕು. ಆದರೆ ಯಾವೊಂದು ಲಾರಿಯೂ ಕೂಡ ಮೇಲು ಹೊದಿಕೆ ಹಾಕುವುದಿಲ್ಲ. ಬದಲಾಗಿ ಮಿತಿಮೀರಿದ ವೇಗದಲ್ಲಿ ಸಂಚರಿಸಿ ಆತಂಕ ಮೂಡಿಸುತ್ತಾರೆ. ಟಿಪ್ಪರ್ ವಾಹನ ಚಾಲಕರು ಕುಡಿದು ವಾಹನ ಚಲಾಯಿಸುತ್ತಾರೆ ಎಂಬ ಆರೋಪಗಳು ಇವೆ. ಆದರೆ ಇವೆಲ್ಲವನ್ನೂ ಗಮನಿಸಿ ಕ್ರಮ ಕೈಗೊಳ್ಳಬೇಕಾದ ಸಂಚಾರಿ ಪೊಲೀಸ್ ಹಾಗೂ ಆರ್ಟಿಒ ಅಧಿಕಾರಿಗಳು ಕಂಡು ಕಾಣದಂತೆ ಜಾಣ ಕುರುಡು ತೋರುತ್ತಿದ್ದಾರೆ. ದ್ವಿಚಕ್ರ ವಾಹನ ಸವಾರರು ಆಟೋ ಚಾಲಕರನ್ನು ಹಿಡಿದು ದಾಖಲಾತಿಗಳನ್ನು ಪರಿಶೀಲಿಸಿ ದಂಡ ವಿಧಿಸುವ ಸಂಚಾರಿ ಪೊಲೀಸರ ಎದುರೇ ಈ ಲಾರಿಗಳು ಅತೀ ವೇಗದಲ್ಲಿ ಸಾಗಿದರೂ ಕೂಡ ಪೊಲೀಸರು ಕ್ಯಾರೆ ಎನ್ನದಿರುವುದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಇನ್ನಾದರೂ ಸಂಬಂಧಿಸಿದ ಅಧಿಕಾರಿಗಳು ಈ ಎಲ್ಲಾ ವಾಹನಗಳ ದಾಖಲಾತಿಗಳನ್ನು ಪರಿಶೀಲಿಸಿ ನಂಬರ್ ಪ್ಲೇಟ್ಗಳನ್ನು ಕಡ್ಡಾಯವಾಗಿ ಬಳಸುವಂತೆ ಕಟ್ಟುನಿಟ್ಟಿನ ಕ್ರಮ ಕೈಗೊಳ್ಳುತ್ತಾರಾ ಎಂಬುದು ಕಾದು ನೋಡಬೇಕಿದೆ.